ಈ ನಾಡಿಗೆ ಈ ಒಂದು ಘಟನೆಯ ನಿಜ ಪರಿಣಾಮ ತೋರಿಸಬೇಕಾಗಿತ್ತು ಇವತ್ತು ಇಡೀ ದೇಶಾದ್ಯಂತ ಈ ಘಟನೆಯ ಹಿಂದೆ ಇರ್ತಕ್ಕಂಥ ವ್ಯಕ್ತಿ ಈ ನಾಡಿನ ಉಪಮುಖ್ಯಮಂತ್ರಿ ಕೆ ಶಿವಕುಮಾರ್ ಅನ್ನೋದು ಜಗಜ್ಜಾಹೀರ ಈ ಒಂದು ವಿಚಾರ ಆಚೆ ಕೊರೋಕ ಮೊದಲು ಶಿವಕುಮಾರ್ ಅವರು ಅವ್ರ ತಮ್ಮ ಡಿಕೆ ಸುರೇಶ್ ಅವರು ವೇಗಾಂತ ಮಾತಾಡ್ತಾ ಇದ್ದರು ಅವ್ರು ಮಾತಾಡ್ತಾ ಇದ್ದೇನಪ್ಪ ಅಂತಂದ್ರೆ ದೇವೇಗೌಡರನ್ನ ತೇಜೋವಜೆ ಮಾಡೋದು ಕುಮಾರಸ್ವಾಮಿ ಅವರನ್ನ ತೇಜೋವದೆ ಮಾಡೋದ್ರ ಮುಖಾಂತರ ಈ ಒಂದು ರಾಜಕೀಯ ಪಕ್ಷ ಪ್ರಾದೇಶಿಕ ಪಕ್ಷವನ್ನ ರಾಷ್ಟ್ರೀಯ ಪಕ್ಷದಿಂದ ಬೇರ್ಪಡಿಸೋದಕ್ಕೆ ಎಷ್ಟು ಹುನ್ನಾರ ಮಾಡಬೇಕು ಅದನ್ನು ಮಾಡ್ತಾ ಇದ್ದೇವೆ ಬಹಳ ದೈವಾಪುರ ಸಂಭದ ಅವ್ರಿಗೇನು ಗೊತ್ತೇ ಇಲ್ಲ ಈ ವಿಚಾರ ಸಂಬಂಧವೇ ಇಲ್ಲ ಅನ್ನೋಂತರ ಈ ಘಟನೆಯನ್ನ ಅವರು ಮಾಧ್ಯಮಗಳ ಮುಖಾಂತರ ಅವರ ವಿಚಾರವನ್ನು ಹೇಳ್ತಾ ಅವರೇ ಮಾತಾಡಿದು ನೋಡಿದ್ರೆ ಅವರೆಲ್ಲ ಅವರೇ ಇದಕ್ಕೆ ಮಾಸ್ಟರ್ ಮೈಂಡ್ ಅಂತ ಇಡೀ ದೇಶಕ್ಕೆ ಇವತ್ತು ಗೊತ್ತಾಗಿದೆ ಕೆ ಶಿವಕುಮಾರ್ ಅವರ ಚುನಾವಣೆ ಮೇಲೆಗೆ ಅವರ ಮೂಗಿನಾರಕ್ಕೆ ಎಲ್ಲ ಘಟನೆಗಳು ನಡೆದಿದೆ ಹೌದು ಒಂದು ವೈಯಕ್ತಿಕ ಘಟನೆ ಅದು ಏನೇ ಆಗಿಲ್ಲ ನಾವು ಅದನ್ನೆಲ್ಲವೇ ಸಾರ್ವತ್ರಿಕವಾಗಿ ಖಂಡಿಸ್ತೀವಿ ಅದನ್ನ ಕುಮಾರಸ್ವಾಮಿ ಅವರು ಕೂಡ ಒಟ್ಟಿನ ನೀರು ಕುಡಿತಾರೆ ಅಂತ ಹೇಳಿದ್ದೀನಿ ಅದರಲ್ಲಿ ಯಾವುದೇ ರೀತಿಯ ನಮ್ಮಲ್ಲಿ ಯಾರನ್ನೂ ವಹಿಸ್ಕೊಂಡು ಮಾತಾಡ್ತಕ್ಕಂಥದ್ದಿಲ್ಲ ಆದರೆ ಒಂದು ಖಾಸಗಿ ವಿಚಾರವನ್ನ ಸಾರ್ವಜನಿಕಗೊಳಿಸಿ ಇಡೀ ರಾಜ್ಯಕ್ಕೆ ದೇಶಕ್ಕೆ ಆ ಒಂದು ಹೆಣ್ಮಕ್ಕಳ ವಿಚಾರದಲ್ಲಿ ಯಾರನ್ನ ಅವಮಾನ ಮಾಡಕ್ಕೆ ಹೋಗಿ ದೇವೇಗೌಡರು ಕುಮಾರಸ್ವಾಮಿ ಅವರನ್ನ ಅವರ ರಾಜಕೀಯದಲ್ಲಿ ಕಳೆದ ನಲವತ್ತೈವತ್ತು ವರ್ಷಗಳಲ್ಲಿ ಅವರು ಸಂಪಾದನೆ ಮಾಡಿರ್ತಕ್ಕಂಥ ಗೌರವವನ್ನು ಹಾಳು ಮಾಡಕ್ಕೆ ಹೋಗಿ ತನ್ನ ಗೌರವನ್ನೇ ತಾನು ಹಾಳು ಮಾಡಿಕೊಂಡಂತವರು ಡಿಕೆ ಶಿವಕುಮಾರ್ ಅವರು ಅವರ ಮೂಲ ಉದ್ದೇಶ ಏನಿತ್ತು ಅಂದ್ರೆ ಇದರ ಮೂಲ ಉದ್ದೇಶ ಏನಿತ್ತು ದೇವೇಗೌಡರು ಈ ಇಳಿ ವಯಸ್ಸಿನಲ್ಲಿ ಅವ್ರಿಗೆ ಅವಮಾನ ಮಾಡಬೇಕು ಕುಮಾರಸ್ವಾಮಿ ಅವಮಾನ ಮಾಡಬೇಕು ಈ ಕುಟುಂಬ ರಾಜಕೀಯದಲ್ಲಿ ಒಂದು ರೀತಿಯ ಕರ್ನಾಟಕದಲ್ಲಿ ಅವರೀಗ ಪ್ರಬಲ ಆಗ್ತಾ ಇದ್ದಾರೆ ಬಿಜೆಪಿಯಿಂದ ಸೇರ್ಕೊಂಡಿದ್ದಾರೆ ಅವರ ಮೊಕಟ್ಟು ಮಸೀದಲಿಬೇಕು ಅಂತೇಳಿ ಈ ಎಲ್ಲ ಒಂದು ಡಿ ಕೆ ಶಿವಕುಮಾರ್ ಅವರು ಮಾಡ್ತಾರೆ